Audio Jungle.
ಭಾವಸಾರ ವೈಭವ, ಭಾವಸಾರ ವೈಭವವನ್ನು ಆಚರಣೆ ಮಾಡ್ತಿರುವಂಥ ಈ ಸುಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ನನ್ನ ಶುಭಾಶಯಗಳನ್ನು ಕೋರುತ್ತೇನೆ. ಈ ಒಂದು ವೈಭವ ಕಾರ್ಯಕ್ರಮದಲ್ಲಿ ನಾಯಕತ್ವವನ್ನು ವಹಿಸಿ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಸುಬ್ರಹ್ಮಣ್ಯ ರಾವ್ ಅವರ ಅಧ್ಯಕ್ಷತೆಯನ್ನು ಗೌರವಿಸಿ, ಹಾಗೆ ರಾಜ್ಯ ಭಾವಸಾರ ಕ್ಷತ್ರಿಯ ಸಂಘದ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಶ್ರೀನಿವಾಸರಾವ್ PC ಅವರಿದ್ದಾರೆ, ಅವರ ಉಪಸ್ಥಿತಿಯನ್ನು ಗೌರವಿಸಿ, ಹಾಗೆ ನನ್ನ ಆತ್ಮೀಯರು ನಮ್ಮ ಸುಬ್ರಹ್ಮಣ್ಯ ನಗರದ ನಿವಾಸಿಗಳು ಮತ್ತು ಭಾವಸಾರ ಸಂಘದಲ್ಲಿ ಬಹಳ ಸಕ್ರಿಯವಾಗಿ ಕೆಲಸ ಮಾಡ್ತಿರುವಂಥ ಆನಂದ್ಜಿಯವರೇ, ಮುಖ್ಯ ಸಲಹೆಗಾರರು.
ಹಾಗೆ ಉತ್ತೇಜನವನ್ನು ಕೊಡುವಂಥ ಕಾರ್ಲೇಕರ್ ಫ್ಯಾಮಿಲಿಗೆ ಸೇರಿರುವಂಥ ಹಿರಿಯರಿದ್ದಾರೆ, ಕಾರ್ಲೇಕರ್ ಅವರು, ಅವರ ಉಪಸ್ಥಿತಿ ಮತ್ತೆಲ್ಲ ನನ್ನ ಸೋದರಿಯರು ವೇದಿಕೆ ಮೇಲಿದ್ದಾರೆ. ಆತ್ಮೀಯರೇ, ನಿಮ್ಮ ಹೆಚ್ಚಿನ ಸಮಯ ತಗೊಳ್ಳಲ್ಲ. ಬಹಳ ಮುಖ್ಯವಾಗಿ ನಮ್ಮ ಮಕ್ಕಳು, ನಮ್ಮ ವಿದ್ಯಾರ್ಥಿಗಳು ಚೆನ್ನಾಗಿ ಭವಿಷ್ಯವನ್ನು ರೂಪಿಸ್ಕೋಬೇಕು. ಅವ್ರಿಗೆ ಉತ್ತಮವಾದಂಥ ಭವಿಷ್ಯ ಸಿಗಬೇಕು ಅಂದರೆ ಅವ್ರಿಗೆ ಗುಣಮಟ್ಟದ ಶಿಕ್ಷಣ ಸಿಗಬೇಕು. ಗುಣಮಟ್ಟದ ಶಿಕ್ಷಣವನ್ನು ಇವತ್ತು ಎಲ್ಲ ದಿಕ್ಕಿನಿಂದಲೂ ಪಡ್ಕೊಳ್ಳಿಕ್ಕೆ ಸಾಧ್ಯವಿದೆ. ಶಾಲೆಯಲ್ಲೂ ಪಡ್ಕೋಬೋದು, ಸಮಾಜದಲ್ಲಿ ಪಡ್ಕೋಬೋದು, ತಂದೆ ತಾಯರು ಮತ್ತು ಇಂಟರ್ನೆಟ್. ಇವತ್ತು ನೆಟ್ಟಿನ ಮೂಲಕನೂ ಒಳ್ಳೆಯದು ಕೆಟ್ಟದ್ದು ಎಲ್ಲ ಸಿಗುತ್ತೆ. ಆದರೆ ಇದನ್ನು ಒಳ್ಳೆಯದಕ್ಕೆ ಬಳಕೆ ಮಾಡ್ಕೋಬೇಕು. ಇಡೀ ವಿಶ್ವದ ಯಾವ ದಿಕ್ಕಿನಲ್ಲಿ ಹೋಗ್ತಿದೆ, ಏನನ್ನು ಮಾಡಿದ್ರೆ ಒಳ್ಳೆಯದು, ನಾವು ಯಾವ ರೀತಿ ಬದುಕನ್ನು ಬಾಳಬೇಕು, ಬದುಕು ಸಾರ್ಥಕವಾಗಿರಬೇಕು, ಒಂದು ಉದ್ದೇಶ ಇಟ್ಕೊಂಡು ಬದುಕಬೇಕು. ಪ್ರತಿಯೊಂದು ತಂದೆ ತಾಯರ ಅಪೇಕ್ಷೆ ಇದು. ಪ್ರತಿಯೊಬ್ಬರು ತಂದೆ ತಾಯರು ತಮ್ಮ ಮಗ ಮಗಳು ಒಂದು ಜೀಜಾಬಾಯಿ ಥರ ಬೆಳಿಬೇಕು, ಮಗಳು ಅಥವಾ ಶಿವಾಜಿಯವರ ರೀತಿಯಲ್ಲಿ ಒಂದು ವ್ಯಕ್ತಿಯಾಗಿ ಬೆಳಿಬೇಕು, ಒಂದು ಪರಿಪೂರ್ಣ ಸಮಾಜಮುಖಿ ಆಗಿರಬೇಕು, ಸಮಾಜದಲ್ಲಿ ಹೆಮ್ಮೆಯ ಮಗನಾಗಿರಬೇಕು. ಈ ತಾಯಿ ಭೂತಾಯಿಯ ಹೆಮ್ಮೆಯ ಮಗನಾಗಿ ಬೆಳಿಬೇಕು, ತಾಯಿ ಭುವನೇಶ್ವರಿಯ ಹೆಮ್ಮೆ ಮಗನಾಗಿರಬೇಕು, ತಾಯಿ ಭಾರತ ಮಾತೆಯ ಹೆಮ್ಮೆ ಮಗನಾಗಿರಬೇಕು ಅನ್ನುವಂಥದ್ದು ಪ್ರತಿಯೊಂದು ತಂದೆ ತಾಯಿಯರ ಅಪೇಕ್ಷೆ. ನನ್ನ ಮನೆಗೆ ಸೀಮಿತವಾಗಿರಬೇಕು, ನನಗೆ ಸೀಮಿತವಾಗಿರಬೇಕು ಅಂತ ಯಾವ ತಂದೆ ತಾಯಿಯರು ಬಯಸಲ್ಲ. ಹಾಗಾಗಿ ಈ ದಿಕ್ಕಲ್ಲಿ ಇವತ್ತು ಭಾವಸಾರ ಕ್ಷತ್ರಿಯ ಸಂಘ ಬಹಳಷ್ಟು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಏನು ನಮ್ಮ ಮಕ್ಕಳು ಪ್ರತಿಭಾವಂತರಿಗೆಲ್ಲ ಗೌರವ ಕೊಡುವಂಥದ್ದು, ಉತ್ತೇಜನ ಕೊಡುವಂಥದ್ದು, ಅವರಿಗೆ ಮಾನ್ಯತೆ ಕೊಡುವಂಥ ಎಲ್ಲ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಭಾವಸಾರ ಕ್ಷತ್ರಿಯ ಸಂಘಕ್ಕೂ ತಮಗೆ ಎಲ್ಲರಿಗೂ ಹೃದಯಪೂರ್ವಕವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಾನು ನೋಡ್ತೀನಿ, ಬಹಳ ಚೆನ್ನಾಗಿ ಭಾವಸಾರ ಕ್ಷತ್ರಿಯ ಸಂಘದವರು ಎಲ್ಲರಿಗಿಂತ ಬಹಳ ಶಿಸ್ತಿನಿಂದ ಬಹಳ ಅಚ್ಚುಕಟ್ಟಾಗಿ ಸಂಘಟಿತರಾಗಿದ್ದಾರೆ. ಒಳ್ಳೆ ನಡವಳಿಕೆಗಳು, ಒಳ್ಳೆ ಭಾವನೆಗಳು, ಸಜ್ಜನಿಕೆ, ಈ ನಡವಳಿಕೆ ಎಲ್ಲವೂ ಅದ್ಭುತವಾಗಿದೆ. ಹಾಗಾಗಿ ಈ ನಡವಳಿಕೆಗಳೇ ನಮ್ಮ ಶಕ್ತಿಯಾಗಿರುತ್ತೆ. ನಿಮಗೂ ಗೊತ್ತಿದೆ. ಹಾಗಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ಗುಣಮಟ್ಟದ ಕೊಟ್ಟರೆ ಅವರೇ ಬದುಕ್ತಾರೆ ಅನ್ನೋದು ನಿಮಗೂ ಎಲ್ಲ ಗೊತ್ತಿರೋದೆ. ಅದಕ್ಕೆ ಪೂರಕವಾಗಿರೋ ವ್ಯವಸ್ಥೆಗಳು ಬೇಕು, ನೀತಿನೂ ಬೇಕು. ನಿಮ್ಮ ಮಕ್ಕಳೇ ಓದೋದು, ನಿಮ್ಮ ಮಕ್ಕಳು ಓದರೂ ಸಹ ವ್ಯವಸ್ಥೆಯಲ್ಲಿ ಆ ರೀತಿ ಆಲೋಚನೆ ಇಲ್ಲ ಅಂದರೆ ಆಯ್ತು, ಪರೀಕ್ಷೆ ಬರಿತೀವಿ, ಆ ಪರೀಕ್ಷೆಯಲ್ಲಿ ಯಾವ ರೀತಿ ಮೌಲ್ಯಮಾಪನ ಮಾಡ್ತೀವಿ? ಬರೀ ಉರು ಹೊಡ್ಕೊಂಡು ಹೋಗ್ತೀವ? ನಿಜವಾದ ಬೇಸಿಕ್ ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಳ್ತೀವ? ಇವೆಲ್ಲ ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ಯಾವ ರೀತಿ ನಾವು ವಿದ್ಯಾಭ್ಯಾಸವನ್ನು ಪಾಠ ಹೇಳ್ಕೊಡ್ತೀವಿ, ಪಾಠ ಕಲಿತೀವಿ, ಅದನ್ನ ಯಾವ ರೀತಿ ಮೌಲ್ಯಮಾಪನ ಆಗುತ್ತೆ ಅನ್ನೋದೇ ಬಹಳ ಮುಖ್ಯ.
ಎಲ್ಲರೂ ನೋಡಬೇಕು. ಸ್ವೀಕರಿಸಿದ ತಮಗೆ.
ಕಳೆದ 16 ವರ್ಷಗಳಿಂದ ಅನೇಕ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿರ್ತದೆ. ಸಮಾಜದ ಸಹಕರಿಸಿದ ಎಲ್ಲ ಸಮಾಜ ಬಂಧುಗಳಿಗೆ ಸಮಾಜದ ವತಿಯಿಂದ ವಂದನೆಗಳನ್ನು ಅರ್ಪಿಸುತ್ತೇವೆ.
ಏನ್ ನಮ್ಮ ರಾಜಾಜಿನಗರದಲ್ಲಿ ವೈಭವ ನಡೀತಾ ಇದೆ, ಈ ಕಾರ್ಯಕ್ರಮ ಪ್ರತಿ ವರ್ಷ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಾವ ಉದ್ದೇಶ ಇದು, ಇದರ ಮುಖ್ಯ ಉದ್ದೇಶ ಏನು ಅನ್ನೋದನ್ನ ನಮ್ಮ ಭಾವಸಾರು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಮುಖ್ಯವಾಗಿ ರಾಜಾಜಿನಗರದ ಸಮಾಜದವರು ಮಾಡ್ತಾ ಇರೋ ಒಂದು ಶಿಸ್ತುಪತ್ತಿನ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಶೈಕ್ಷಣಿಕಕ್ಕೆ, ಶಿಕ್ಷಣ ಸಂಸ್ಥೆಗಳಿಗೆ ಮತ್ತು ಶೈಕ್ಷಣಿಕೋಸ್ಕರವಾಗಿ ಬಹಳ ಒತ್ತನ್ನು ಕೊಡ್ತಾ ಇದ್ದಾರೆ. ನಿಜ ಇದು ಬಹಳ ಸಂತೋಷ ಕೊಡುವಂತ ವಿಚಾರ. ಯಾಕಂದ್ರೆ ಇವತ್ತು ಶೈಕ್ಷಣಿಕವಾಗಿ ನಾವು ಮುಂದೆ ಇದ್ವಿ ಅಂತ ಹೇಳಿದ್ರೆ ನಮ್ಮ ಸಮಾಜದ ಈಗ ಬಂಡಿನೂ ಬಹಳ ಮುಂದೆ ಇದ್ದಂಗೆ ಲೆಕ್ಕ. ಇದು ಸಹ ಹಾಕೊಂಡು ಈ ಒಂದು ಸಣ್ಣ ಕಾರ್ಯಕ್ರಮ, ಅದು ಒಂದು ಕಾರ್ಯಕ್ರಮ ಅಂತ ತಿಳ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ ಇದು ಬಹಳ ಸಂತೋಷ. ವಧುವರ ಕಾರ್ಯಕ್ರಮ ಎಷ್ಟು ಹಾರ್ಟ್ ಬರ್ನಿಂಗ್ ಅಂತ ಹೇಳಿದ್ರೆ, ಅದು ಎಷ್ಟು ಮುಖ್ಯವಾದ ಒಂದು ವಿಚಾರ ಅಂತ ಹೇಳಿದ್ರೆ ಅಷ್ಟು ಬಹಳ ಪ್ರಾಮುಖ್ಯತೆ ಇದೆ. ಯಾಕೆಂದ್ರೆ ಇವತ್ತಿನ ದಿವಸ ಮಕ್ಕಳು ಬೆಳೆದು ಕೈಗೆ ಬಂದಾಗ ತಂದೆ ತಾಯಿಗಳಿಗೆ ಇವತ್ತಿನ ದಿವಸ ಅರ್ಥ ಆಗ್ತಾ ಇದೆ, ಒಂದು ಗಂಡಿಗೆ ಹೆಣ್ಣು ಹುಡ್ಕೋದು, ಹೆಣ್ಣಿಗೆ ಗಂಡು ಹುಡ್ಕೋದು ಎಷ್ಟು ಕಷ್ಟ ಇದೆ. ಮಧ್ಯದಲ್ಲಿ ಯಾರು ಬರದೇ ಹೋದ್ರೆ ಯಾವುದನ್ನು ಮಾಡೋದಕ್ಕಾಗೋದಿಲ್ಲ. ಸೊ ಆ ಕಾರ್ಯಕ್ರಮವನ್ನು ಸಹ ಮಾಡ್ಕೊಂಡು ಬರ್ತಾ ಇದ್ದಾರೆ ಪ್ರತಿ ವರ್ಷನೂ. ನಿಜವಾಗ್ಲೂ ಇವ್ರಿಗೆ ನಾನು ಬಹಳ ಧನ್ಯವಾದನ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ನಾವು ಭಾವಸಾರು ಈಗಿನ ಜಾತಿ ಮತ್ತು ಜನಗಣತಿಯಲ್ಲಿ ಬಹಳ ನಮ್ಗೆ ಅನ್ಯಾಯ ಆಗಿದೆ. ಇದು ಶೈಕ್ಷಣಿಕವಾಗಿ ನಮ್ಗೆ ಬಹಳ ತೊಂದರೆ ಕೊಡುತ್ತೆ. ಇದು ಶೈಕ್ಷಣಿಕೋಸ್ಕರವಾಗಿ ಬಹಳ ತೊಂದರೆ ಕೊಡುತ್ತೆ. ಯಾಕೆ ಅಂತ ಹೇಳಿದ್ರೆ, ಆಲ್ ಓವರ್ ಕರ್ನಾಟಕ ನಾವು ಭಾವಸಾರು 1,08,000 ಜನ ಇದ್ದೀವಿ ಅಂತ ಹೇಳ್ಬಿಟ್ಟು ತೋರಿಸಿದ್ದಾರೆ. ದಯವಿಟ್ಟು ಇಲ್ಲಿ ನೆರೆದಿರ್ತಕ್ಕಂಥ ಮಹಿಳೆಯರು ಎಲ್ಲರೂ ಬಹಳ ಮುಖ್ಯ.
ಈ ವಿಚಾರ ಒಂದು ಗಮನ ಇಟ್ಟು ಕೇಳಿ ದಯವಿಟ್ಟು. ಯಾಕಂತ ಹೇಳಿದ್ರೆ ಸೆನ್ಸಸ್ ಬಂದಾಗ ಮಹಿಳೆಯರೇ ಮನೇಲಿ ಇರೋದು, ಗಂಡಸು ಯಾರು ಮನೆಯಲ್ಲಿ ಇರೋದಿಲ್ಲ. ಆದ್ರೆ ಮಹಿಳೆಯರಿಗೆ ಕರೆಕ್ಟಾಗಿ ಮಾಹಿತಿ ಗೊತ್ತಿರಬೇಕು. ಆ ಸೆನ್ಸಸ್ ಬಂದಾಗ ನಾವ್ ಏನ್ ಮಾಹಿತಿ ಕೊಡಬೇಕು ಅಂತ ಹೇಳಿ ಆ ಮಾಹಿತಿ ಇಲ್ಲದೆ ಹೋದ್ರೆ ನಿಜ ನೀವು ತಪ್ಪು ತಪ್ಪು ಮಾಹಿತಿ ಕೊಡ್ತಾ ಹೋಗ್ತಾ ಇರ್ತೀರಾ. ಅವಾಗ ನಮ್ಮ ಜನಸಂಖ್ಯೆ ಆಗಲಿ ನಮ್ಮ ಜಾತಿ ಆಗಲಿ ನಾವು ಪರಿಗಣನೆ ತೊಗೊಳಕ್ಕಾಗಲ್ಲ. ಅದನ್ನೇ ನಾನು ಬಂದಿರ್ತ ಇಲ್ಲಿ ವಿಶೇಷವಾಗಿ ಆಹ್ವಾನಿಗಳಾಗಿರ್ತಕ್ಕಂಥ ಅಶ್ವತ್ಥ ನಾರಾಯಣ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ. ನೋಡಿ, ನಮ್ಮ ಭಾವಸಾರಿಗೆ ನಾವು 2A category ಬಂದ್ರು 15% ರಿಸರ್ವೇಶನ್ ನಮ್ಗಿದ್ರು ಶೈಕ್ಷಣಿಕವಾಗಿ ಇವತ್ತಿನ ದಿವಸ ಒಂದು ಇಂಜಿನಿಯರ್ ಆಗಿ ಮೆಡಿಕಲ್ ಆಗಿ ಸೀಟ್ ಸಿಗ್ಬೇಕು ಅಂತ ಹೇಳಿದ್ರೆ ಬಹಳ ಕಷ್ಟ ಆಗ್ತಾ ಇದೆ. ಅದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಜನಸಂಖ್ಯೆ ಕಮ್ಮಿ ಇರೋದು ತೋರಿಸ್ಕೊಂಡಿರೋದಕ್ಕೆ ಅದಾಗಿರ್ತಕ್ಕಂಥದ್ದು. ಇದು ಬಹಳ ಅನ್ಯಾಯ.
ಬೇಕಾಗಿ ವಿನಂತಿಸುತ್ತಿದ್ದೇನೆ.
ಮದುವೆಗಳಲ್ಲಂತೂ ನೋಡಿಲ್ಲ ಇವರ ಹಾರ ಬದಲಾಯಿಸೋದು. ಇವತ್ತು ಬದಲಾಯಿಸ್ಬಿಡೋಣ ಅಂತ ನಮ್ಮ ಅಧ್ಯಕ್ಷರು ಒಬ್ರು ಹೇಳಿದ್ರು. ಅವ್ರು ಅದರ ಸಲುವಾಗಿ ಅವ್ರ ಕಡೆಯಿಂದಾನೇ ನಾವು ಹಾರ ಬದಲಾಯಿಸ್ತೀವಿ ನಮ್ಮ ಸಮ್ಮುಖ ರಾಜ್ಯಾಧ್ಯಕ್ಷರ ಎದುರುಗಡೆ.
ಎಂಥ ಅದ್ಭುತ ಕ್ಷಣ.
ಸಮಾಜ ಸುಮಾರು 16 ವರ್ಷದಿಂದ ಪ್ರಾರಂಭ ಆಗಿದ್ದಂಥ ಒಂದು ಸಮಾಜ ಇವತ್ತಿನವರೆಗೂ ಪ್ರತಿ ವರ್ಷದಂತೆ ಎಲ್ಲ ಮಕ್ಕಳಿಗೂ ಪ್ರತಿಭಾ ಪುರಸ್ಕಾರ ಹಾಗೂ ವಧುವರ ಮಾಹಿತಿ ಮತ್ತು ಕೆಲವಾರು ಆರೋಗ್ಯ ತಪಾಸಣೆ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಾವು ನಡೆಸಿಕೊಂಡು ಬಂದಿರ್ತೇವೆ. ಇದಕ್ಕೆ ನಮ್ಮ ಎಲ್ಲ ಜಾತಿ ಬಾಂಧವರಾದಂಥ ಬಂಧುಗಳು ಎಲ್ಲರ ಸಹಕಾರದಿಂದ ಚೆನ್ನಾಗಿ ನಡೆಸಿಕೊಂಡು ಬಂದಿರ್ತೇವೆ. ಇದು 16ನೇ ವರ್ಷದ ಕಾರ್ಯಕ್ರಮ. ಈ ದಿನ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಜಾತಿ ಬಾಂಧವರು ಬಂದು ಸಹಕಾರ ಕೊಟ್ಟಿರೋದ್ರಿಂದ ಎಲ್ಲರಿಗೂ ಸಮಾಜದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ನಾನು ಶ್ರೀನಿವಾಸರಾವ್ ಪಿಸೆ, ಭಾವಸಾರ ಕ್ಷತ್ರಿಯ ಸಮಾಜ ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷ. ನಿಜಾಲು ನಮಗೆ ಭಾಳ ಸಂತೋಷ. ಪ್ರತಿಯೊಂದು ಸಮಾಜಗಳು ಸಹ ಈ ರೀತಿ ಒಂದು ಶೈಕ್ಷಣಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಎಲ್ಲರಿಗೂ ಸಹಕಾರ ನೀಡ್ತಾ ಬರ್ತಾ ಇದ್ದರೆ ನಮ್ಮ ಸಮಾಜ ಒಂದು ಮುಂದೆ ಬರೋದಕ್ಕೆ ಸಾಧ್ಯತೆ ಆಗುತ್ತೆ. ಅದರಲ್ಲೂ ಪ್ರಮುಖವಾಗಿ ಶೈಕ್ಷಣಿಕವಾಗಿ ಭಾಳ ಒತ್ತು ಕೊಡ್ತಾ ಇದ್ದಾರೆ ನಮ್ಮ ರಾಜಾಜಿನಗರದ ಸಮಾಜದವರು. ನಿಜಾಲು ಇದಕ್ಕೆ ಶ್ಲಾಘನೀಯ. ನಾವು ಎಷ್ಟು ಅವ್ರಿಗೆ ಧನ್ಯವಾದ ಹೇಳಿದ್ರು ಸಾಲದು. ಮತ್ತು ರಾಜ್ಯ ಸರ್ಕಾರದಿಂದ ನಮ್ಮ ಜಾತಿ ಮತ್ತು ಜನಗಣತಿನಲ್ಲಿ ಭಾಳ ಅನ್ಯಾಯ ಆಗಿದೆ. ನಮ್ಮ ಜನಸಂಖ್ಯೆ ಆಲ್ ಓವರ್ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಜನಸಂಖ್ಯೆ 1,08,000 ಜನ ಅಂತ ತೋರಿಸ್ತಾರೆ. ಇದು ಭಾಳ ಅನ್ಯಾಯ, ಇದು ಸರಿ ಇಲ್ಲ. ಬರೀ ನಾವು ಬೆಂಗಳೂರಲ್ಲಿ 2-2.5 ಲಕ್ಷ ಜನ ಇದ್ದೀವಿ. ಮತ್ತು ನಾವು ಸಹ ಮಾಹಿತಿ ಕಲೆ ಹಾಕಿದ್ವಿ, ಕರ್ನಾಟಕ ರಾಜ್ಯಾದ್ಯಂತ ಕಲೆ ಹಾಕಿ ಎಲ್ಲಾನು ಮಾಹಿತಿನ ಸಂಗ್ರಹಿಸಿದ್ದೀವಿ. ನಾವು ಸುಮಾರು 8ರಿಂದ 10 ಲಕ್ಷ ಜನ ನಾವಿದ್ದೀವಿ. ನಮ್ಮ ಜನಸಂಖ್ಯೆ 8ರಿಂದ 10 ಲಕ್ಷ ಜನ ಸಂಖ್ಯೆ ಮೇಲ್ಪಟ್ಟಿದೆ. ದಯವಿಟ್ಟು ಇದನ್ನು ಸರ್ಕಾರ ನಿಗಾ ವಹಿಸಬೇಕು ಇದ್ರ ಬಗ್ಗೆ. ಯಾಕಂತ ಹೇಳಿದ್ರೆ ನಾವಿರೋದು 2A ಕೆಟಗರಿನಲ್ಲಿ. ನೀವು ಕೆನೆಪದರ ಲೆಕ್ಕಾಚಾರದಲ್ಲಿ ಹೋದಾಗ ನಮಗೆ 0.32% ಸಿಗುತ್ತೆ. ನಮ್ಮಲ್ಲಿ ಇರ್ತಕ್ಕಂಥದ್ದು 15% ರಿಸರ್ವೇಷನಲ್ಲೂ ನಾವು ಅರ್ಹತೆ ಇಲ್ಲದಂಗೆ ಆಗ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಸರ್ಕಾರ ಗಮನ ವಹಿಸಬೇಕು. ನಾವು ಭಾವಸಾರ ಕ್ಷತ್ರಿಯರು, ನಮ್ಮ ಜಾತಿ, ನಾವು ಮರಾಠಿ ನಮ್ಮ ಮಾತೃಭಾಷೆ, ಆದರೆ ನಾವು ಮರಾಠರಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಮರಾಠರ ಜನಾಂಗಕ್ಕೆ ನೀವು ಸೇರಿಸ್ಕೊಂಡು ಈ ಲೆಕ್ಕಾಚಾರನ ಮಾಡ್ತಾ ಇದ್ದೀರಾ. ದಯವಿಟ್ಟು ನಾವು ಮರಾಠರಲ್ಲ, ನಾವು ಭಾವಸಾರ ಕ್ಷತ್ರಿಯರು. ನಮ್ಮ ವೃತ್ತಿ ಬಂದು ದರ್ಜಿ. ದಯವಿಟ್ಟು ಈ ಮಾಧ್ಯಮದ ಮುಖಾಂತರ ತಮಗೆ ತಿಳಿಸ್ತಾ ಇದ್ದೀನಿ, ಸರ್ಕಾರಕ್ಕೂ ಗೊತ್ತಾಗಲಿ ಇದು. ದಯವಿಟ್ಟು ಇದಕ್ಕೆ ನಮಗೆ ಆಗಿರ್ತಕ್ಕಂಥ ಅನ್ಯಾಯನ ಸರಿಪಡಿಸಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ಳಿ. ಧನ್ಯವಾದ. ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಭಾಳ ಇದೆ. ಒಂದು ಮುಖ್ಯವಾಗಿ ಅವರು ಯಾವುದಕ್ಕೆ ಪ್ರಾಮುಖ್ಯತೆ ಕೊಡಬೇಕೋ ಅದನ್ನು ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಒಂದು ಸಮಾಜ ಬೆಳೆಯೋದಕ್ಕಾಗಲಿ, ಸಮಾಜದ ಮಕ್ಕಳು ಬೆಳವಣಿಗೆಕ್ಕಾಗಲಿ ಪ್ರಾಮುಖ್ಯವಾಗಿ ಕೊಡ್ತಾ ಇರ್ತಕ್ಕಂಥದ್ದು ಶೈಕ್ಷಣಿಕ ಮತ್ತು ವೈಜ್ಞಾನಿಕವಾಗಿ ಹೇಳಬೇಕು ಅಂತ ಹೇಳಿದ್ರೆ ಆರೋಗ್ಯದ ವಿಚಾರಣೆಗೂ ಸಹ ಅವ್ರ ತಪಾಸಣೆ, ಆರೋಗ್ಯದ ತಪಾಸಣೆ ಮತ್ತು ಆರೋಗ್ಯದ ಶಿಬಿರ ಎಲ್ಲ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇಷ್ಟಲ್ಲದೆ ನಮ್ಮ ಜನಾಂಗಕ್ಕೆ ಸೇರತಕ್ಕಂಥ ವಧುವರ ಏನು ಒಂದು ಅನ್ವೇಷಣೆ ಇದೆ, ಅದು ಸಹ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದು ಬಹಳ ಮುಖ್ಯ ನಮ್ಗೆ. ಈ ಮೂರು ನಮ್ಮ ಜನಾಂಗಕ್ಕೆ ಬಹಳ ಮುಖ್ಯವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಒಂದು ಶಿಸ್ತುಬದ್ಧಾಗಿ ಒಂದು ಎಲ್ಲರಿಗೂ ಜೊತೆಗೂಡಿಸ್ಕೊಂಡು ಯಾವುದೇ ಒಂದು ವೈರತ್ವ ಆಗಲಿ, ಒಂದು ದ್ವೇಷ ಆಗಲಿ ಇಲ್ದಂಗೆ ಒಗ್ಗಟ್ಟಿನಲ್ಲಿ, ಒಂದೇ ಕೈನಲ್ಲಿ, ಒಂದೇ ಹಿಡಿತದಲ್ಲಿ ಮುಂದೆ ಬರ್ತಾ ಇದೆ ರಾಜಾಜಿನಗರ ಸಮಾಜ. ನಿಜವಾಗ್ಲೂ ಈ ಸಮಾಜಕ್ಕೆ ನಾನು ಬಹಳ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಅಧ್ಯಕ್ಷರೇ, ಮತ್ತು ಎಲ್ಲ ಕಾರ್ಯಕಾರಿ ಸಮಿತಿಗಳಿಗೂ ಧನ್ಯವಾದಗಳು.